Toon Bells.
ಸೋಂಬೇರಿ ಜಂತುಗಳು ಮತ್ತು ಕಷ್ಟಜೀವಿ ಕೊಕ್ಕರೆ. ಡ್ರೀಮ್ಲ್ಯಾಂಡ್ ಕಾಡಲ್ಲಿ ಆಗಲೇ ಬಿಸಿಲು ಬರ್ತಾ ಇರುತ್ತೆ. ಬೆಳಕಿನ ಕಿರಣಗಳು ಕೋಳಿ ಹುಂಜಿನ ಮೇಲೆ ಬೀಳ್ತಿದ್ದಂಗ್ಲೇ ಅದು ಎದ್ದೊಳುತ್ತೆ.
ಅಯ್ಯೋ, ಈ ಸೂರ್ಯ ಇಷ್ಟು ಬೇಗ ಯಾಕೆ ಬರ್ತಾನೆ? ಇವನಿಗೆ ಗೊತ್ತಿಲ್ವಾ ಕೋಳಿ ಕೂಗಿದ ನಂತರನೇ ಸೂರ್ಯ ಬರ್ಬೇಕಂತ?
ಕೋಳಿ ನಿನ್ನಾಗೆ ಆಲ್ಸಿಯಾಗಿದ್ರೆ ಸೂರ್ಯ ಮೊದಲೇ ಬಂದು ಬಿದ್ಬಿಡ್ತಾನೆ.
ಜಾಸ್ತಿ ಮಾತಾಡ್ಬೇಡ.
ಹಂಗಂತೇಳಿ ಅದು ಕಲ್ಲಿನ ಮೇಲೆ ಹತ್ತಿ ನಿಂತ್ಕೊಂಡು ಕೂಗಕ್ಕೆ ಶುರು ಮಾಡತ್ತೆ.
ಅಯ್ಯೋ, ಈ ಹುಂಜ ಅಂತೂ ಇಷ್ಟು ಜೋರು ಹೊಡಿತಾ ಇದೆ ಬೊಬ್ಬೆ. ನಾನಂತೂ ಮಧ್ಯಾಹ್ನ ತನಕ ಮಲ್ಗೋಕಿದ್ದೆ.
ಆಹಾಹಾ, ನೀವು ಮಧ್ಯಾಹ್ನವರೆಗೂ ನಿದ್ದೆ ಮಾಡಿದ್ರೆ ನಾವೇನು ಮಧ್ಯಾಹ್ನವರೆಗೂ ಉಪವಾಸ ಇರ್ಬೇಕಾ? ಎದ್ದೊಳಿ, ಹೋಗಿ ಆಹಾರ ತಗೊಂಡ್ ಬನ್ನಿ.
ನಾನು ಒಬ್ಬನೇ ಆಹಾರ ಹುಡುಕಬೇಕಾ? ನೀನು ಕೂಡ ನನ್ನ ಜೊತೆಗೆ ಬರಲ್ವಾ?
ನಾನ್ ಹೋದ್ರೆ ಈ ಮಕ್ಕಳನ್ನ ದಿನಪೂರ್ತಿ ನೋಡ್ಕೊಳ್ಳೋದ್ ಯಾರಪ್ಪ?
ನೋಡೋ ಮಿಂಕು, ಅಮ್ಮ ನಮ್ಮನ್ನ ನೋಡ್ಕೊಳ್ತಾರಂತೆ. ಅಪ್ಪ, ಅಮ್ಮ ನೀನು ಹೋದ ನಂತರ ಬುಲ್ಬುಲ್ ಅಕ್ಕನ ಹತ್ರ ಹೋಗಿ ಇಡೀ ದಿನ ಅಲ್ಲೇ ಇರ್ತಾಳೆ, ಮತ್ತೆ ಬರ್ತಾಳೆ.
ಏಯ್, ಸುಮ್ನೆ ಇರಕ್ಕಾಗಲ್ವಾ ನಿಮ್ ಕೈಲಿ? ಇನ್ನೊಂದ್ ಕಡೆ ಚೋಟು ಜಿಂಕೆ ಕೂಡ ನಿದ್ದೆಯಿಂದ ಎದ್ದಿರ್ತಾನೆ.
ಅಮ್ಮ, ಬೆಳಿಗ್ಗೆ ಆಯ್ತಾ? ನಾನು ಅನ್ಕೊಳ್ತೀನಿ, ಕೆಲವು ಸರಿ ನಮಗೆ ಹೊಟ್ಟೆ ಹಸಿವಿಲ್ದಿದ್ರೆ ಮತ್ತೆ ಬೆಳಿಗ್ಗೆ ಆಗದಿದ್ರೆ ರಾತ್ರಿ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತಲ್ವಾ? ಆರಾಮಾಗಿ ಮಲ್ಗ್ಬೋದಿತ್ತು, ಆರಾಮಾಗೆ ಮನೆಯಲ್ಲೇ ಮಲಗ್ಬೋದಿತ್ತು, ಆಹಾರನೂ ಹುಡುಕ್ಬೇಕಂತಿರ್ಲಿಲ್ಲ.
ಒಂದಿನ ಮಿಂಕು ಕೊಕ್ಕರೆ ಈ ಕಾಡೊಳಗಡೆ ಬರುತ್ತೆ.
ಛೇ, ಎಂಥ ಕೊಳಕು ಕಾಡು! ಇಲ್ಲಿನ ಪ್ರಾಣಿಗಳು ಕ್ಲೀನ್ ಮಾಡೋದಿಲ್ವಾ ಹೇಗೆ?
ಅದು 2 ದಿನ ಆ ಕಾಡಲ್ಲಿರುತ್ತೆ. ಆ ಕಾಡಲ್ಲಿರುವ ಜಂತುಗಳ ಸೋಂಬೇರಿತನವನ್ನು ನೋಡಿ ಅದು ತುಂಬಾನೇ ಬೇಜಾರಾಗತ್ತೆ. ಕೊಕ್ಕರೆ ಈ ಕಾಡಿನ ರಾಜನತ್ರ ಹೋಗಿ ಅದು ಎಲ್ಲಾ ವಿಷಯವನ್ನು ಹೇಳುತ್ತೆ.
ಹಾಗಾದ್ರೆ ನಾನೇನು ಮಾಡ್ಬೇಕಂತ ಹೇಳ್ತೀಯ? ಎಲ್ಲರ ಮನೆ ಮನೆಗೆ ಹೋಗಿ ಕಾಡನ್ನ ಸ್ವಚ್ಛವಾಗಿಡಿ, ಮತ್ತೆ ಆಲಸ್ಯ ಬಿಡಿ ಅಂತ ಹೇಳಬೇಕಾ? ಇದರಲ್ಲಿ ತುಂಬ ಟೈಮ್ ಆಗುತ್ತೆ, ಮತ್ತೆ ಸಾಕು ಆಗುತ್ತೆ. ನಾನು ಆಲೋಚನೆ ಮಾಡಿ ಹೇಳ್ತೀನಿ, ಗೊತ್ತಾಯ್ತಾ ನಿಂಗೆ? ಸಮಯ ಬೇಕಾ? ಸರಿ, ಹಾಗಾದ್ರೆ ಒಂದಿನದ ಸಮಯ ತಗೊಳ್ಳಿ ನೀವು, ಮತ್ತೆ ಆಲೋಚನೆ ಮಾಡಿ ನಾಳೆ ರಾತ್ರಿಯೊಳಗಡೆ ಕೆಲಸ ಮಾಡಿ. ಒಂದು ದಿನನ 2-3 ವರ್ಷ ಆದರೂ ಬೇಕಾಗತ್ತಪ್ಪ.
ಅಯ್ಯಪ್ಪ, ಈ ಕಾಡಿನ ರಾಜಾನೇ ಇಷ್ಟ ಆಲ್ಸಿನ, ಈ ಕಾಡಿನ ಆದಾಗೇನೆ.
ಕೊಕ್ಕರೆ ಕೊಳದ ಬಳಿ ಹೋಗಿ ಕುತ್ಕೊಳ್ಳುತ್ತೆ. ಕೊಳವನ್ನು ಕೂಡ ಅವರು ಪೂರ್ತಿಯಾಗಿ ನಾಶ ಮಾಡಿ ಇಟ್ಟಿರ್ತಾರೆ. ಕೊಕ್ಕರೆ ತುಂಬಾನೇ ಬೇಜಾರಾಗ್ಬಿಟ್ಟಿರುತ್ತೆ. ಮತ್ತೆ ಅದ್ ಅನ್ಕೊಳ್ಳುತ್ತೆ, ಈ ಕಾಡನ್ನು ಬಿಟ್ಟು ಹೋಗ್ಬಿಡ್ಬೇಕು ಅಂತ. ಆಗ ಸಡನ್ ಆಗಿ ಅದ್ ಮನ್ಸಲ್ಲಿ ಏನ್ ಬರುತ್ತೋ ಗೊತ್ತಿಲ್ಲ.
ಜಾದೂಯಿ ದೇವತೆ.
ಆಮೇಲೆ ಅದರ ಮುಖದ ಮೇಲೆ ಒಂದು ನಗು ಬರುತ್ತೆ. ಸಾಯಂಕಾಲ ಆಗಿದ ತಕ್ಷಣ ಅದು ಹೋಗಿ ಕಲ್ಲಿನ ಮೇಲೆ ಕುತ್ಕೊಂಡು ಕೋಳಿಗಿಂತ ಮುಂಚೆನೆ ಅದು ಕೂಗಕ್ ಶುರು ಮಾಡತ್ತೆ.
ಕೇಳಿ ಕೇಳಿ ಕೇಳಿ, ಎಲ್ಲರೂ ಕೇಳಿ ನನ್ನ ಮಾತು.
ಅದನ್ನ ಕೇಳಿಸ್ಕೊಂಡು ಜಂತುಗಳು ಮತ್ತು ಶೇರ್ ಖಾನ್ ಕೂಡ ಅಲ್ಲಿಗೆ ಬಂದ್ಬಿಡ್ತಾರೆ.
ಏನ್ ವಿಷಯ, ಬೆಳಿಗ್ಗೆ ಬೆಳಿಗ್ಗೆ ಬೊಬ್ಬೆ ಹೊಡಿತಿದ್ಯಾ? ನನಗೆ ನೀವೊಂದೇಳಿ, ಇಲ್ಲಿ ಎಷ್ಟು ಜನರಿಗೆ ನೀವು ಆರಾಮಾಗಿ ಬಿದ್ಕೊಂಡೆ ನಿಮ್ಮಿದ್ದಲ್ಲಿಗೆ ಊಟ ಎಲ್ಲ ಬರೋದು ಇಷ್ಟನಾ?
ನಮಿಗಂತೂ ಇಂಥದ್ದೇ ಜೀವನ ಬೇಕು.
ಶೇರ್ ಖಾನಿನ ಕಣ್ಣು ಹಂಗೆ ಪ್ರಕಾಶವಾಗಿರುತ್ತೆ.
ಹಾ, ಹೀಗಾಗುತ್ತಾ?
ನಾನು ನಿನ್ನೆ ಸಂಜೆ ಕೆರೆ ಹತ್ರ ಕೂತ್ಕೊಂಡಿದ್ದೆ. ಅಲ್ಲಿಂದ ಒಂದು ದೇವತೆ ಬಂತು. ಮತ್ತೆ ಅವಳು ನಿಮಗೆ ಒಂದು ಗಿಫ್ಟ್ ಕೊಡ್ತೇನೆ ಅಂತ ಹೇಳಿದಾಳೆ ಗೊತ್ತಾ? ಅದರಲ್ಲವರು ಏನು ಬೇಕಾದರೂ ಕೇಳ್ಬೋದು, ಅವಳು ಬೇಡ ಹೇಳಲ್ವಂತೆ. ಅರೆ ವಾ, ನಾವಂತೂ ಒಂದೇ ಕೇಳೋದು, ನಮಗಿನ್ನು ಕೆಲಸ ಮಾಡಂಗಾಗ್ಬಾರ್ದು, ತಿಂಡಿ ಎಲ್ಲ ತಿಂದು ಆರಾಮಾಗಿರೋದ್ರಾಗಿರ್ಬೇಕು. ಹಾಂ, ನಾನು ಕೂಡ ಅದನ್ನೇ ಹೇಳ್ದೆ. ಅದಕ್ಕೆ ಅವಳು ಹೇಳಿದ್ಲು, ಅವಳ ಇಬ್ಬರು ತಂಗಿಯರನ್ನ ಇಲ್ಲಿ ಕರ್ಕೊಂಡು ಬರ್ತಾಳಂತೆ, ಮತ್ತು ಅವರು ಬಂದು ನಿಮ್ಮ ವಿಶಸ್ ಎಲ್ಲ ಪೂರೈಸ್ತಾರಂತೆ. ಆದರೆ ಅವಳಿಗೆ ಇಬ್ಬರು ತಂಗಿರಿದಾರಲ್ಲ, ಅವರಿಗೆ ಕ್ಲೀನು ಮತ್ತು ಡಿಸಿಪ್ಲಿನ್ಡ್ ಆಗಿರಬೇಕು. ಅವರಿಗೆ ನಿಮ್ಮ ಬಗ್ಗೆ ಸ್ವಲ್ಪ ಆದರೂ ಗೊತ್ತಾದರೆ ಅವರು ಹೊರಟೋಗ್ತಾರೆ ಇಲ್ಲಿಂದ.
ಎಲ್ಲರೂ ಹೇಳ್ತಾರೆ,
ಇಲ್ಲ ಇಲ್ಲ, ಹಾಗಾಗಬಾರ್ದು.
ಇಲ್ಲ ಇಲ್ಲ, ಹಾಗಾಗ್ಬಾರ್ದು.
ಹೌದು ಕಣ, ಈ ವಿಷಯ ನಮ್ಮ ಕೈಯಿಂದ ಸ್ಲಿಪ್ ಆಗಬಾರ್ದೀಗ. ಅವರನ್ನ ಖುಷಿ ಪಡ್ಸಕ್ಕೆ ನಾವಿದ್ರ ನಕ್ಷೆನೇ ಚೇಂಜ್ ಮಾಡಾಕ್ತೀವಿ ನೋಡು. ನನ್ನ ಪ್ರಜೆಗಳೇ, ನಾವು ಜೀವನ್ ಪರ್ಯಂತ ಆರಾಮಾಗಿರ್ಬೇಕು ಅಂದರೆ ಸ್ವಲ್ಪ ದಿನ ನಾವು ಕೆಲಸ ಮಾಡಬೇಕು, ಹಾಗೆ ಈ ಕಾಡನ್ನು ಕ್ಲೀನ್ ಮಾಡಬೇಕು. ಆಯ್ತು ಶೇರ್ ಖಾನ್, ನಾವು ಹೀಗೇನೆ ಮಾಡೋಣ.
ಆಯ್ತು ಶೇರ್ ಖಾನ್, ಹೀಗೇನೆ ಮಾಡೋಣ.
ಎಲ್ಲಾ ಜಂತುಗಳು ಕಾಡನ್ನ ಕ್ಲೀನ್ ಮಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಬೆಳಗ್ ಬೆಳಗ್ಗೆ ದಿನ ಅವ್ರು ಎದ್ದೊಳ್ತಾರೆ ಮತ್ತೆ ಅವರ ಆಹಾರವನ್ನು ಹುಡ್ಕೊಳಕ್ಕೆ ಹೋಗ್ತಿದ್ರು. ಅವರು ತಿಂದು ಮಿಕ್ಕೋಗಿರೋದನ್ನೆಲ್ಲ ಅಲ್ಲಲ್ಲಿ ಬಿಸಾಕ್ದೆ ಅದನ್ನ ಒಂದು ಬುಟ್ಟಿಯಲ್ಲಿ ಹಾಕಿಡ್ತಾ ಇದ್ರು. ಅದ್ರಿಂದ ಕಾಡು ಕೂಡ ತುಂಬಾನೇ ಸ್ವಚ್ಛವಾಗಿತ್ತು. ಅದು ಮಾತ್ರ ಅಲ್ಲದೆ ಇವರು ಕೂಡ ತುಂಬಾ ಚೆನ್ನಾಗ್ ಬಾಳಕ್ ಶುರು ಮಾಡ್ತಾರೆ.
3 ದಿನದ ನಂತರ ಅವರೆಲ್ಲರೂ ಒಂದು ಜಾಗಕ್ಕೆ ಸೇರಿ ಮಿಂಕು ಹತ್ರ ಬರ್ತಾರೆ.
ಮಿಂಕು, ನೀನು ಹೇಳಿದ್ದೆ 3 ದಿನ ಬಿಟ್ಟು ಅವರು ಬರ್ತಾರಂತ, ಇನ್ನೂ ಅವರು ಬಂದೇ ಇಲ್ವಲ್ಲ. ಅಲ್ಲ, ಅದಕ್ಕಿಂತ ಮೊದಲು ಒಂದೇಳಿ, ಇಲ್ಲಿ ಕಾಡಲ್ಲೆಲ್ಲ ವಾಸನೆ ಬರ್ತಿತ್ತಲ್ವಾ, ಈಗ ಎಷ್ಟು ಪರಿಮಳ ಇದೆ ನೋಡಿ. ಕೆರೆ ತುಂಬ ಕಸ ಇರ್ತಿತ್ತು, ಆದರೆ ಈಗ ಕ್ಲೀನಾಗಿದೆ. ಮತ್ತೆ ಇದರಿಂದ ನಿಮ್ಮ ಆರೋಗ್ಯನೂ ಕೂಡ ಈಗ ಸರಿಯಾಗಿದೆ ಅಲ್ವಾ, ಗೊತ್ತಾಯ್ತಾ? ಇಷ್ಟೆಲ್ಲ ಸಿಕ್ಕಿದ ನಂತರನೂ ಯಾವುದಾದ್ರೂ ದೇವತೆ ನಿಮಗೆ ಬರಬೇಕಾ? ಏನು ಹೇಳ್ತಾ ಇದ್ಯಾ ನೀನು? ಆ ಜಲ್ಪರಿಯ ಬಗ್ಗೆ ನಾನು ಸುಳ್ಳು ಹೇಳಿದ್ದು, ನೀವು ನಿಮ್ಮ ಆಲಸ್ಯ ಬಿಡಬೇಕು ಅಂತ, ಮತ್ತೆ ನಿಮ್ಮ ಕಾಡನ್ನು ಕ್ಲೀನ್ ಮಾಡಬೇಕಿತ್ತಲ್ವಾ, ಅದಕ್ಕೆ ಮತ್ತೆ ಕಷ್ಟಪಡಬೇಕಲ್ವಾ.
ಅದನ್ನ ಕೇಳಿಸ್ಕೊಂಡು ಎಲ್ಲ ಜಂತುಗಳಿಗೆ ತುಂಬಾ ಕೋಪ ಬಂದ್ಬಿಡುತ್ತೆ. ಆಮೇಲೆ ಇದನ್ನ ತಿನ್ಬಿಡ್ಬೇಕು ಅನ್ನೋ ಕೋಪದಿಂದ ನೋಡ್ತವೆ.
ನೀನ್ ನಮಗೆ ಮೂರ್ಖತನನ್ನಾಗಿ ಮಾಡಿದ್ಯಾ. ಈಗ ನೋಡು ನಾವು ನಿಮಗೇನ್ ಮಾಡ್ತೀವಿ ಅಂತ.
ಶೇರ್ ಖಾನ್ ಮತ್ತೆ ಎಲ್ಲಾ ಜಂತುಗಳು ಕಳೆದು ಒಂದು ಡಿಸೈಡ್ ಮಾಡ್ತಾರೆ. ಅದನ್ನ ಒಂದು ಗೂಡಲ್ಲಿ ಹಾಕಿ ಕೂಡಾಕ್ಬಿಡ್ತಾರೆ. ಅದನ್ನ ನೋಡಿ ಪಾಪ ಕೊಕ್ಕರೆ ತುಂಬಾ ಪಶ್ಚಾತ್ತಾಪ ಪಡುತ್ತೆ. ಮಾರನೇ ದಿನ 2 ಮನುಷ್ಯರು ಆ ಕಾಡಿಗೆ ಬರ್ತಾರೆ.
ಅಯ್ಯಪ್ಪ, ಈ ಮನುಷ್ಯರಿಲ್ಲೇನ್ ಮಾಡ್ತಿದ್ದಾರೆ? ಏ ರಾಜೇಶ್, ನೀನು ಹೇಳಿದ್ದೆ ಈ ಕಾಡಂತೂ ಗಲೀಜಾಗಿದೆ, ತುಂಬ ಕಸ ಇಲ್ಲಿದೆ ಅಂತ. ಆದರೆ ಇದಂತೂ ತುಂಬ ಕ್ಲೀನಾಗಿದೆಯಲ್ಲೋ, ಕೆರೆನೂ ತುಂಬ ಕ್ಲೀನಾಗಿದೆ.
ಹ್ಞೂ, ನಾನು ನೋಡ್ಕೊಂಡು ಹೋದಾಗ ತುಂಬ ಗಲೀಜಾಗೇ ಇತ್ತು, ಯಾವಾಗ ಕ್ಲೀನ್ ಆಯ್ತೋ ಗೊತ್ತಿಲ್ಲ.
ನಾನಂತೂ ಇದನ್ನು ರೋಡ್ ಮಾಡೋಕ್ಕಂತ ಇದ್ದೆ, ಆದರೆ ಇನ್ನೂ ಈ ಕಾಡನ್ನು ತುಂಡು ಮಾಡೋಕ್ಕೆ ಪರ್ಮಿಷನ್ ಸಿಗಲ್ಲ ಬಿಡು. ನೋಡಿ ನೋಡಿ, ಹೋಗೋಣ ಇಲ್ಲಿಂದ.
ಹಂಗಂತ ಹೇಳಿ ಅವರಿಬ್ರು ಅಲ್ಲಿಂದ ಹೋಗ್ಬಿಡ್ತಾರೆ. ಆಮೇಲೆ ಶೇರ್ ಖಾನ್ ಎಲ್ಲ ಜಂತುಗಳನ್ನು ಕರೆದು ಹೀಗಂತ ಹೇಳ್ತಾನೆ.
ಹೌದು, ಕೊಕ್ಕರೆ ನಮ್ಮ ಹತ್ರ ಸುಳ್ಳು ಹೇಳ್ಸಿ ನಮ್ಮ ಕಾಡನ್ನ ಕ್ಲೀನ್ ಮಾಡಿಸ್ತೋ, ನಮಗೆ ಕೆಲಸ ಮಾಡೋ ಹಾಗೆ ಮಾಡ್ತೋ. ಅದರಲ್ಲಿ ಏನು ತಪ್ಪಿರಲಿಲ್ಲ. ನಮ್ಮ ಕಾಡು ಇವತ್ತು ಕ್ಲೀನ್ ಇರಲಿಲ್ಲ ಅಂದಿದ್ರೆ ಸರಕಾರಿ ಅಧಿಕಾರಿಗಳು ಬಂದು ಇಲ್ಲಿ ರೋಡ್ ಮಾಡಿಬಿಡ್ತಿದ್ರು. ನಮ್ಮ ಕಾಡು ಕ್ಲೀನಾಗಿರೋದ್ರಿಂದ ಉಳ್ದೋಗಿದೆ.
ಅಯ್ಯಪ್ಪ, ನಾವೀಗ ಇಲ್ಲಿ ಸೇಫ್ ಆಗಿದ್ದೀವಿ ಅಂತಂದ್ರೆ ಆ ಮಿಂಕು ಕೊಕ್ರೆಯಿಂದಾನೇ ಅಲ್ವಾ?
ಆಮೇಲೆ ಅವರು ಆ ಕೊಕ್ಕರೆಯನ್ನು ಬಿಟ್ಬಿಡ್ತಾರೆ. ಆಮೇಲೆ ಅವ್ರು ಮಾಡಿದ ತಪ್ಪು ಅಂತ ಅವರೆಲ್ಲೂ ಕ್ಷಮಾಪಣೆ ಕೇಳ್ತಾರೆ.
ಪ್ರೀತಿಯ ಕೊಕ್ಕರೆ, ನೀನು ಹೇಳಿದಾಗೆ ನಾವು ನಮ್ಮ ಕಾಡನ್ನ ಚೆನ್ನಾಗಿ ನೋಡ್ಕೊಳ್ತೀವಿ, ಕೆರೆನೂ ಕ್ಲೀನಾಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ.
ಪ್ರೀತಿಯ ಕೊಕ್ರೆ, ನೀನ್ ಹೇಳಿದಾಗೆ ನಾವು ಕಾಡನ್ನ ಸರಿಯಾಗಿಡ್ತೀವಿ, ಮತ್ತೆ ಕೆರೆನೂ ಕ್ಲೀನ್ ಆಗಿಡ್ತೀವಿ, ಕಾಡನ್ನು ಕೂಡ ಸರಿಯಾಗಿಡ್ತೀವಿ. ನಮಗೆ ನಮ್ಮ ತಪ್ಪು ಗೊತ್ತಾಗಿದೆ.
ನಮಗೆ ಈಗ ಅರ್ಥ ಆಗಿದೆ ನಮ್ಮ ತಪ್ಪು. ಹೌದು.
ಹಾ.
ಅದನ್ನ ಕೇಳಿಸ್ಕೊಂಡು ಕೊಕ್ಕರೆಗೆ ತುಂಬಾ ಸಂತೋಷ ಆಗತ್ತೆ. ಎಲ್ಲ ಜಂತುಗಳು ಸೇರಿ ನದಿಯ ಬಳಿ ಅದಕ್ಕೋಸ್ಕರ ಒಂದು ಮನೆಯನ್ನು ಕಟ್ಟಿಕೊಡ್ತಾರೆ. ಅದ್ರಲ್ಲದು ತುಂಬಾ ಆರಾಮಾಗಿ ಜೀವಿಸ್ತಿತ್ತು.
ಅವರು ಸರಿಯಾಗಿ ಹೇಳಿದ್ರು, ನನಗೇನು ಕೆಲಸ ಬರಲ್ಲ. ಆ ದೇವರು ನನ್ನನ್ನು ಯಾಕೆ ಉಡುಪೇಕರ್ ಮಾಡ್ದ?
ಆಗ ಅಳ್ತಿರುವ ಟೀನು ಪಕ್ಷಿ ಅವನ ಬಳಿ ಬರುತ್ತೆ.
ಅರೆ ಪಕ್ಷಿ, ಯಾಕೆ ಹೋಗ್ತಿದ್ಯಾ ನೀನು?
ಮಳೆಗಾಲ ಹತ್ರ ಬರ್ತಿರುತ್ತೆ. ಉಡ್ಪೆಕ್ಕರ್ ಮಿಂಕು ಮತ್ತೆ ಪಿಂಕು ಪಕ್ಷಿ ನದಿಯ ದಡದಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ಮಿಂಕು, ನಾವಿಬ್ರು ಮೀಟ್ ಮಾಡಿ ಎಷ್ಟು ದಿನ ಆಯ್ತು. ನೀನು ಬಂದು ನಮ್ ಮನೆಯಲ್ಲಿ ಅಪ್ಪ ಹತ್ರ ಮಾತಾಡು. ಇಲ್ಲ ಅಂದ್ರೆ ಅಪ್ಪ ನನ್ಗಿಷ್ಟ ಇಲ್ದೆ ಅವ್ರಿಗೆ ಕೊಟ್ಟು ನನ್ಗೆ ಮದ್ವೆ ಮಾಡ್ಬಿಡ್ತಾರೆ.
ನಿಜ ಹೇಳ್ಬೇಕಂದ್ರೆ ನಾನು ಕೂಡ ಇದೇ ಥಿಂಕ್ ಮಾಡ್ತಿದ್ದೆ. ನಾನು ಇವತ್ತೇ ಹೋಗಿ ನಿನ್ನಪ್ಪನ ಹತ್ರ ನಿನ್ನ ಕೈ ಕೇಳ್ತೀನಿ.
ಸಾಯಂಕಾಲದ ಸಮಯದಲ್ಲಿ ಪಿಂಕಿ ಅವ್ರ ಅಪ್ಪ ಜೊತೆ ಇದ್ದಾಗ ಅದು ಅವ್ರ ಅಪ್ಪ ಹತ್ರ ಈಗಂತ ಹೇಳುತ್ತೆ.
ನಾನು ನನ್ನ ಫ್ರೆಂಡನ್ ಮೀಟಾಗಿ ಬರ್ತೀನಿ. ಮನೆ ಕಡೆ ಸ್ವಲ್ಪ ಜಾಗ್ರತೆ.
ಅಪ್ಪ, ನಾನು ನಿಮ್ಮತ್ರ ಒಂದ್ ವಿಷಯ ಹೇಳ್ಬೇಕು.
ಹಾ ಹೇಳು, ಯಾಕೆ ಕನ್ಫ್ಯೂಸ್ ಆಗಿದ್ಯಾ?
ಅದು ನಿಮ್ಮನ್ನ ನೋಡಕ್ಕೊಬ್ರು ಬರ್ತಿದ್ದಾರೆ, ನೀವು ಎಲ್ಲೂ ಹೋಗ್ಬೇಡಿ. ಅವಳಂಗ್ ಹೇಳಿದ್ದಕ್ಕೆ ಅವರಪ್ಪ ಎಲ್ಲೂ ಹೋಗೋದಿಲ್ಲ. ಮಿಂಕು ಅವರಪ್ಪನ್ನ ಮೀಟ್ ಮಾಡೋದಕ್ಕೆ ಬರ್ತಾರೆ.
ನಮಸ್ತೆ ಸಾರ್.
ನಮಸ್ತೆ
ಸಾರ್, ನಾನು ಮತ್ತೆ ಪಿಂಕಿ ಮದುವೆ ಆಗ್ಬೇಕಂತಿದ್ದೀವಿ. ನಿಮ್ಮ ಒಪ್ಪಿಗೆ ಬೇಕು ನಮಗೆ.
ಹಂಗ್ ಹೇಳಿದ್ದಕ್ಕೆ ಪಿಂಕಿ ಸೈಲೆಂಟ್ ಆಗಿರ್ತಾಳೆ. ಆಗ ಅವ್ರಪ್ಪಗ ಅರ್ಥ ಆಗತ್ತೆ ಅದು ನಿಜ ಅಂತ.
ಸರಿ ಹೇಳು, ನೀನು ಏನ್ ಕೆಲಸ ಮಾಡ್ತೀಯಾ? ಎಷ್ಟು ಸಂಬಳ?
ಮಿಂಕು ಯೋಚನೆ ಮಾಡ್ತಾನೆ. ಮಿಂಕುಗೆ ಈ ತರ ಒಂದು ಪ್ರಶ್ನೆ ಕೇಳ್ತಾರೆ ಅಂತ ಯಾವ ಐಡಿಯಾನೂ ಇದ್ದಿರ್ಲಿಲ್ಲ.
ಹೇಳು, ಸೈಲೆಂಟ್ ಯಾಕಾದೆ?
ಹಾಂ, ನಾನೀಗ ಕೆಲಸ ಏನು ಮಾಡ್ತಿಲ್ಲ, ಆದರೆ ನನ್ನ ಅಪ್ಪ ಅಮ್ಮನ ಜೊತೆ ಕಪ್ಪಿನ ಬೆಟ್ಟದ ಕೆಳಗಿದ್ದೀನಿ.
ನೀನು ಮದುವೆ ಆದ ನಂತರ ನನ್ನ ಮಗಳನ್ನ ಹೇಗೆ ನೋಡ್ಕೊಳ್ತೀಯಾ ಹೇಳು ನೀನು?
ಆಗ ಮಿಂಕುಗೆ ಅವನಲ್ಲಿರುವ ಲೋಪ ಅರ್ಥ ಆಗತ್ತೆ. ಅವನ ಬಾಯಿಂದ ಯಾವೊಂದು ಉತ್ತರನೂ ಆಚೆ ಬರಲ್ಲ.
ಒಂದು ವುಡ್ ಪೇಕರ್ಗೆ ತೂತು ಮಾತ್ರ ಮಾಡೋದು ಬರೋದು ಮರಕ್ಕೆ, ಅದರಿಂದ ಏನು ದುಡ್ಡು ಬರಲ್ಲ, ಗೊತ್ತಾಯ್ತಲ್ವಾ ನಿನಗೆ? ಹಾಗಾಗಿ ನನ್ನ ಮಗಳ ಕನ್ಸನ್ ಕಾಣೋದು ನಿಲ್ಸ್ಬಿಡು ನೀನು.
ಅದನ್ ಕೇಳಿಸ್ಕೊಂಡು ಮಿಂಕು ಮತ್ತೆ ಪಿಂಕು ತುಂಬಾನೇ ಬೇಜಾರಾಗ್ತಾರೆ. ಮತ್ತೆ ಅವನು ಅಲ್ಲಿಂದ ಹೋಗ್ಬಿಡ್ತಾನೆ. ಮತ್ತೆ ನದಿ ಹತ್ರ ಇರುವ ಒಂದು ಮರದ ಮೇಲೆ ಕುತ್ಕೊಂಡು ಅಳಕ್ ಶುರು ಮಾಡ್ತಾನೆ.
ಅವರು ಸರಿಯಾಗಿ ಹೇಳಿದ್ರು, ನನಗೇನು ಕೆಲಸ ಬರಲ್ಲ. ಆ ದೇವರು ನನ್ನನ್ನು ಯಾಕೆ ಉಡ್ಬೇಕಾರ್ ಮಾಡ್ದ?
ಆಗ ಅಳ್ತಿರುವ ಟೀನು ಪಕ್ಷಿ ಅವನ ಬಳಿ ಬರುತ್ತೆ.
ಅರೆ ಪಕ್ಷಿ, ಯಾಕೆ ಹೋಗ್ತಿದ್ಯಾ ನೀನು?
ಈ ಮಳೆಗಾಲ ನಮ್ಮಂತ ಪಕ್ಷಿಗಳನ್ನ ನಾಶ ಮಾಡೋದಕ್ಕೆ ಬರುತ್ತೆ. ಅದನ್ ಯೋಚನೆ ಮಾಡಿನೇ ಅಳ್ತಾ ಇದ್ದೀನಿ.
ಹೇಳು, ಏನು ಸಮಸ್ಯೆ ನಿಂಗೆ?
ನನ್ನಂತ ಪಕ್ಷಿಗಳ ಮನೆ ಬಿಸಿಲುಗಾಲದಲ್ಲಿ ಚಳಿಗಾಲದಲ್ಲಿ ಹೆಂಗೋ ತಡ್ಕೊಳ್ಳುತ್ತೆ. ಆದ್ರೆ ಮಳೆಗಾಲದಲ್ಲಿ ಅದು ಸಾಧ್ಯನೇ ಇಲ್ಲ. ನಾನು ಕಷ್ಟಪಟ್ಟು ಕಟ್ಕೊಂಡಿರುವ ಮನೆ ಕುಸಿದು ಹೋಗ್ತಿದ್ರೆ ನಾನು ಹೆಂಗ್ ತಡ್ಕೊಳಕ್ಕಾಗತ್ತೆ?
ಹಾ, ಆ ಗೂಡು ತುಂಬ ಕಷ್ಟದಿಂದ ಮಾಡೋದಲ್ವಾ ನೀವು? ಆದರೆ ಅದು ಬೇಗ ಮುರಿದೋಗುತ್ತೆ.
ಮಾರ್ಕೆಟಲ್ಲಿ ನಮ್ಮಂತಹ ಚಿಕ್ಕ ಪಕ್ಷಿಗಳಿಗೆ ತಕ್ಕ ಯಾವುದಾದ್ರೂ ಒಂದು ಮನೆ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ. ಬಿಸಿಲುಗಾಲದಲ್ಲೂ ಮಳೆಗಾಲದಲ್ಲೂ ಚಳಿಗಾಲದಲ್ಲೂ ಮೂರು ಕಾಲದಲ್ಲೂ ನಾವು ಸಂತೋಷವಾಗಿ ಅದ್ರಲ್ಲಿ ಇರ್ಬೋದು. ಆ ಸಮಯದಲ್ಲಿ ಒಂದು ತೆಂಗಿನಕಾಯಿ ಮೇಲೆಯಿಂದ ಬೀಳುತ್ತೆ. ಆಗ ಇಬ್ಬರ ದೃಷ್ಟಿ ಅದ್ರ ಮೇಲೆ ಬೀಳುತ್ತೆ. ಇಷ್ಟು ದೊಡ್ಡ ತೆಂಗಿನಕಾಯಿ ಅಷ್ಟು ಮೇಲೆಯಿಂದ ಬಿದ್ರೂ ಸಹ ಒಡೆದು ಹೋಗಿಲ್ಲ. ನನ್ ಮನೆ ಕೂಡ ಇಷ್ಟು ಸ್ಟ್ರಾಂಗ್ ಆಗಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಆಗ ಮಿಂಕು ಮೈಂಡಲ್ಲಿ ಒಂದು ಐಡಿಯಾ ಬಂದ್ಬಿಡುತ್ತೆ. ಆಗ ತಕ್ಷಣ ಅದು ಆ ತೆಂಗಿನಕಾಯಿ ಹತ್ರ ಹೋಗುತ್ತೆ. ಆಮೇಲೆ ಆ ತೆಂಗಿನಕಾಯಿನ ಬಾಯಿಂದಾನೇ ಅದು ತೂತ್ ಮಾಡಕ್ ಶುರು ಮಾಡತ್ತೆ. ತೂತಾದ ನಂತರ ಅದ್ರೊಳಗಡೆ ಇರೋ ನೀರೆಲ್ಲ ಆಚೆ ಬಂದ್ಬಿಡುತ್ತೆ.
ಅಂದ್ರೆ ಈ ಕೋಕೋನಟ್ಟಿಂದ ನಾನು ಮಾಡ್ಬೋದಾ ಕೆಲಸ? ಟೀನು ಹೇಳ್ತಾ ಇದ್ಲಲ್ವಾ?
ಇನ್ನೇನು ಮಿಂಕು ವುಡ್ಪೆಕ್ಕರ್ ಅದಕ್ಕೆ ಇಷ್ಟ ಆದ ಕೆಲ್ಸ ಮಾಡೋದಕ್ಕೆ ಶುರು ಮಾಡುತ್ತೆ. ಮತ್ತೆ ಅದು ಬಿಡದೆ ಆ ತೆಂಗಿನಕಾಯಿನ ದೊಡ್ಡದಾಗಿ ತೂತ್ ಮಾಡ್ತಾ ಇರುತ್ತೆ. ಮಾಡ್ತಾ ಮಾಡ್ತಾ ಅದೇ ಒಂದು ದೊಡ್ಡ ಮನೆ ತರ ಕಾಣಿಸುತ್ತೆ.
ಟೀನು ಹಾಕಿ ಇಲ್ ಬಾ ಒಮ್ಮೆ.
ಆ ಅಣ್ಣ, ಬರ್ತಾ ಇದ್ದೀನಿ.
ಹೋಗಮ್ಮ, ಇದ್ರ ಒಳಗೆ ಹೋಗಿ ನೋಡಿ ಬಾ. ಇದನ್ನ ನಾನು ನಿನಗೋಸ್ಕರ ಮಾಡಿದ್ದು.
ಏನು, ತೆಂಗಿನಕಾಯಿನ ಮನೆನಾ? ಹಾ ಸರಿ, ನಾನ್ ನೋಡ್ತೀನಿ ಹಂಗಂತ ಹೇಳಿ ಆ ಪಕ್ಷಿ ಒಳಗಡೆ ಹೋಗಿ ಆ ಮನೆನ ನೋಡುತ್ತೆ. ಅರೆ ವಾ, ಈ ಮನೆ ತುಂಬಾ ಚೆನ್ನಾಗಿದೆ, ಬೆಳ್ಳಕ್ಕಿದೆ ಮತ್ತೆ ತುಂಬಾ ಸ್ಮೂತ್ ಆಗಿದೆ. ಇದ್ರಲ್ಲಿ ಮಲ್ಕೊಳ್ಳೋಕ್ಕೂ ಸಹ ಚೆನ್ನಾಗಿರುತ್ತೆ ಹಂಗಂತ ಹೇಳ್ತಿರೋದು ವುಡ್ಪಿಕರ್ಗೆ ಆಚೆನೂ ಕೇಳಿಸ್ಬಿಡುತ್ತೆ.
ಅರೆ ವಾ, ನಾನಂತೂ ಸೊಲ್ಯೂಷನ್ ಕಂಡು ಹಿಡಿದ್ಬಿಟ್ಟೆ. ನಾನು ಈ ಥರ ತುಂಬ ಮನೆ ಮಾಡ್ತೀನಿ, ಇದರಿಂದಲೇ ಬಿಸ್ನೆಸ್ ಸ್ಟಾರ್ಟ್ ಮಾಡ್ತೀನಿ.
ತುಂಬಾ ತುಂಬಾ ಧನ್ಯವಾದ ಮಿಂಕು ಅಣ್ಣ. ಆದ್ರೆ ಇದನ್ನ ಯಾವ್ದಾದ್ರೂ ಮರಕ್ಕೆ ಕಟ್ಬೇಕು, ಇಲ್ಲಾಂದ್ರೆ ನಾವ್ ಜೀವಿಸಕ್ಕಾಗೋದಿಲ್ಲ. ಭೂಮಿ ಮೇಲೆ ಇದ್ರೆ ನಮ್ಮ ಪ್ರಾಣಕ್ಕೆ ಇದರಿಂದ ಅಪಾಯ ಆಗತ್ತೆ.
ಅಂದರೆ ನಾನು ಇದನ್ನು ಈಗ ಮರಕ್ಕೆ ಕಟ್ಟೋ ರೀತಿ ಏನಾದರೂ ವ್ಯವಸ್ಥೆನ ಮಾಡಬೇಕು.
ಆಗ ಒಂದು ಹದ್ದು ಆ ಕಡೆಯಿಂದ ಹಾರ್ಕೊಂಡು ಹೋಗ್ತಿರುತ್ತೆ.
ನನಗೆ ಯಾವ್ದಾದ್ರೂ ಕೆಲಸ ಸಿಕ್ಕಿದ್ರೆ ನನ್ನ ಹೆಂಡ್ತಿ ಎದುರು ಹೋಗಿ ನಿಲ್ಬೋದು ನಾನು. ಅವಳಂತೂ ಕ್ಲಿಯರ್ ಆಗಿ ಹೇಳಿದಾಳೆ, ಕೆಲ್ಸ ಸಿಕ್ಕಿಲ್ಲ ಅಂದ್ರೆ ಮನೆಗ್ ಬರ್ಬೇಡ ಅಂತ.
ಅದನ್ ಕೇಳಿಸ್ಕೊಂಡಿದ ತಕ್ಷಣ ಮಿಂಕು ಪಕ್ಷಿ ಆ ಹದ್ದನ್ನ ಅಲ್ಲಿಗೆ ಕರೀತಾನೆ.
ಕಾಲು ಹದ್ದು, ನಿನಗೋಸ್ಕರ ನನಗೊಂದು ಕೆಲಸ ಇದೆ. ನಾನು ಈ ತೆಂಗಿನಕಾಯಿಂದ ಹಕ್ಕಿಗಳಿಗೆ ಮನೆ ಮಾಡ್ತಾ ಇದ್ದೀನಿ. ಆ ಮನೆ ಆದ ನಂತರ ನಿನಗೆ ಕೆಲಸ ಏನು ಅಂದರೆ ಮರದ ಮೇಲೆ ಹೋಗಿ ಕಟ್ಟಬೇಕು, ಅದು ನಿನ್ನ ಕೆಲಸ.
ಹಾ ಹೇಳು, ನಾನು ಮಾಡ್ತೀನಿ. ಹೇಳು, ಎಲ್ಲೋಗ್ಬೇಕೀಗ ಇದನ್ ತಕೊಂಡು?
ನನ್ ಜೊತೆ ಬನ್ನಿ, ನಾನ್ ನಿಮಗೆ ತೋರಿಸ್ತೀನಿ ಹಂಗಂತ ಹೇಳಿದ ತಕ್ಷಣ ಆ ಹದ್ದು ತೆಂಗಿನಕಾಯನ್ನ ಅದರ ಕಾಲಲ್ಲೇ ಎತ್ಕೊಂಡು ಅದ್ರ ಹಿಂದ್ಗಡೆನೆ ಹಾರ್ಕೊಂಡು ಹೋಗತ್ತೆ. ಆಮೇಲೆ ಆ ಪಕ್ಷಿಯ ಮರದತ್ರ ಹೋಗಿ ಅದು ತೋರ್ಸಿರುವ ಜಾಗದಲ್ಲೇ ಅದನ್ನ ಇಟ್ಬಿಟ್ಟು ಬಂದ್ಬಿಡುತ್ತೆ.
ಹಾ, ಈ ಕೆಲ್ಸ ಮಾಡೋದಕ್ಕೆ ಚೆನ್ನಾಗ್ ಫೀಲ್ ಆಗ್ತಾ ಇದೆ.
ಈ ರೀತಿ ಕಾಲು ಪಕ್ಷಿ ಮಿಂಕು ಜೊತೆಗೆ ಕೆಲ್ಸ ಮಾಡಕ್ಕೆ ಶುರು ಮಾಡುತ್ತೆ. ಇದೇ ರೀತಿ ಮಿಂಕು ತೆಂಗಿನಕಾಯಲ್ಲಿ ಮನೆಗಳನ್ನ ಮಾಡಕ್ಕೆ ಶುರು ಮಾಡುತ್ತೆ. ಈ ಮನೆಗಳನ್ನು ತಗೊಳಕ್ಕೆ ಯಾವ್ಯಾವ ಪಕ್ಷಿ ಬರುತ್ತೋ ಕಾಲು ಪಕ್ಷಿ ಪಕ್ಷಿಗಳ ಜೊತೆ ಆ ಮನೆಯನ್ನ ಎತ್ಕೊಂಡು ಅವ್ರು ಹೇಳುವ ಮರಗಳಲ್ಲಿ ಅದನ್ನ ಇಟ್ಬಿಟ್ ಬರ್ತಾ ಇತ್ತು. ಸ್ವಲ್ಪ ಸ್ವಲ್ಪ ಈಗ ಪೂರ್ತಿ ಕಾಡಲ್ಲಿ ಈಗ ಮಿಂಕುವಿನ ಮನೆ ಮಾತ್ರನೇ ಇರ್ತಿತ್ತು. ಈ ರೀತಿ ಮಳೆಗಾಲ ಬಂದ ನಂತರ ಕೂಡ ಎಲ್ಲ ಪಕ್ಷಿಗಳು ಸಂತೋಷವಾಗಿ ಅವ್ರ ಮನೆಯಲ್ಲಿ ಇರ್ತಿದ್ವು. ಈ ರೀತಿ ಮಿಂಕು ಪಕ್ಷಿ ತುಂಬಾನೇ ದುಡ್ಡನ್ನ ಸಂಪಾದನೆ ಮಾಡುತ್ತೆ. ಈಗ ಮಿಂಕು ಧೈರ್ಯವಾಗಿ ಪಿಂಕಿ ಅವರ ಅಪ್ಪ ಹತ್ರ ಹೋಗಿ ಮಾತಾಡ್ತಾನೆ.
ನಮಸ್ತೆ ಸರ್.
ನಮಸ್ತೆ. ಹೇಳು, ಹೇಗ್ ಬಂದೆ ನೀನು?
ಅಲ್ಲೇ ಪಕ್ಕದಲ್ಲಿರುವ ಲಾಲಿ ಪಕ್ಷಿ ಅಲ್ಲಿಗೆ ಬರುತ್ತೆ ಮತ್ತೆ ಹೀಗನ್ನುತ್ತೆ, ಅರೆ ಮಿಂಕು ಮಗ್ನೆ, ನೀನಾ? ನೀನ್ ಚೆನ್ನಾಗಿದೀಯಾ?
ಲಾಲಿ, ನಿನಗ್ ಗೊತ್ತಾ ಇವನು?
ಇವನ್ ಯಾರಂತ ಎಲ್ಲ ಚಿಕ್ಕ ದೊಡ್ಡ ಪಕ್ಷಿಗಳಿಗೆ ಗೊತ್ತು. ಇವನು ಎಲ್ಲ ಚಿಕ್ಕ ದೊಡ್ಡ ಪಕ್ಷಿಗಳ ಪ್ರಾಣವನ್ನು ಕಾಪಾಡ್ದವನು, ಅವ್ರಿಗೆ ಮನೆಯನ್ನು ಮಾಡ್ಕೊಟ್ಟವನಲ್ವಾ?
ಹಾ, ನೋಡಿದ್ದೀನಿ.
ಎಲ್ಲಾ ಮನೆಗಳನ್ನು ಇವನೇ ಮಾಡ್ಕೊಟ್ಟಿದ್ದು. ನಾವು ನಾಜೂಕಾಗ್ ಮಾಡ್ತಿದ್ದ ಮನೆಗಳು ಮಳೆಯಿಂದ ಕುಸಿದು ಹೋಗ್ತಿದ್ವು. ಪಕ್ಷಿಗಳೆಲ್ಲ ಅದ್ರ ಬಗ್ಗೆ ತುಂಬಾನೇ ಬೇಜಾರಾಗ್ಬಿಟ್ಟಿದ್ವಿ. ಇವನದನ್ನ ಅರ್ಥ ಮಾಡ್ಕೊಂಡು ನಮ್ಮೆಲ್ಲರಿಗೂ ತೆಂಗಿನಕಾಯಲ್ಲಿ ಮನೆಯನ್ನ ಮಾಡ್ಕೊಟ್ಟ ಗೊತ್ತಾ? ಈಗ ಎಲ್ಲ ಪಕ್ಷಿಗಳು ಸಂತೋಷವಾಗಿದ್ದೀವಿ. ಯಾವ ಪಕ್ಷಿಗಳ ಹತ್ರ ದುಡ್ಡಿಲ್ವೋ ಅವ್ರಿಗೆಲ್ಲಾರ್ಗೂ ಇವನು ಪಾಪ ಫ್ರೀಯಾಗಿ ಮನೆಗಳನ್ನ ಮಾಡ್ಕೊಟ್ಟ. ಆ ದೇವ್ರು ಜೀವನ ಪೂರ್ತಿ ಇವನ್ನ ಸಂತೋಷವಾಗಿಡ್ಲಿ. ಅದನ್ ಕೇಳಿಸ್ಕೊಂಡು ಪಿಂಕಿ ಅವರಪ್ಪ ಮಿಂಕುನ ಆಶ್ಚರ್ಯವಾಗಿ ನೋಡ್ತಾನೆ. ಅದು ಮಾತ್ರ ಅಲ್ಲದೆ ಅವನ ಮುಖದಲ್ಲಿ ಸಂತೋಷ ತುಂಬಿತ್ತು.
ನೀನು ಒಳ್ಳೆ ಕೆಲ್ಸ ಮಾಡಿದ್ಯಾ ಕಣೋ. ನಾನ್ ನಿನ್ನನ್ ವೇಸ್ಟ್ ಅನ್ಕೊಂಡೆ, ಆದ್ರೆ ನೀನಂತೂ ಸ್ಮಾರ್ಟ್ ಇದೀಯಾ. ನನಗ್ ತುಂಬಾ ಖುಷಿ ಆಯ್ತು.
ಹೌದು ಸರ್, ನಾನು ಮತ್ತೆ ಪಿಂಕಿ ಇರೋದಕ್ಕೆ 4 ರೂಮಿನ ಮನೆ ಮಾಡಿದ್ದೀನಿ. ಅದರಲ್ಲಿ ನಮಿಗೂ ಸಮಸ್ಯೆ ಆಗಲ್ಲ, ನಮ್ಮ ಮಕ್ಕಳಿಗೂ ಸಮಸ್ಯೆ ಆಗಲ್ಲ.
<laughs> ನಾಳೆನೆ ನಿನ್ನ ಮದುವೆ ಆಗೋಗುತ್ತೆ ಬಿಡು.
ಅದನ್ ಕೇಳಿಸ್ಕೊಂಡು ಪಿಂಕಿ ಮತ್ತೆ ಮಿಂಕು ತುಂಬಾನೇ ಸಂತೋಷ ಪಡ್ತಾರೆ. ಆಮೇಲೆ ಮಾರನೇ ದಿನನೇ ಅವರಿಬ್ರಿಗೂ ಮದ್ವೆ ಆಗತ್ತೆ. ಆಮೇಲೆ ಮಿಂಕು ಮತ್ತೆ ಪಿಂಕು ತುಂಬಾನೇ ಸಂತೋಷವಾಗಿ ಜೀವನ ಸಾಗಿಸ್ತಾರೆ.